ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ 20 ವರ್ಷಗಳ ಗೆಲುವನ್ನ ಕಾಯ್ದುಕೊಳ್ಳೋದು ಬಿಜೆಪಿ ಅನಿವಾರ್ಯತೆಯಾದರೆ ಮತ್ತೆ ಕ್ಷೇತ್ರವನ್ನ ವಶಪಡಿಸಿಕೊಳ್ಳೇಬೇಕಿರುವ ಪ್ರತಿಷ್ಠೆಯ ಪ್ರಶ್ನೆ ಕಾಂಗ್ರೆಸ್ ಎದುರಲ್ಲಿದೆ. ಟಿಕೆಟ್ ಲಿಂಗಾಯತರಿಗೋ ಕುರುಬ ಸಮುದಾಯಕ್ಕೋ ಅನ್ನೋದು ಕುತೂಹಲ ಕೆರಳಿಸಿರುವಾಗಲೇ ಅಭ್ಯರ್ಥಿಯನ್ನ ನಿರ್ಧರಿಸೋದು ಕಗ್ಗಂಟು ಆಗಿದೆ. ಬಿಜೆಪಿಯಲ್ಲಿನೂ ಟಿಕೆಟ್ಗಾಗಿ ಪೈಪೋಟಿ ಇದೆ. ಕ್ಷೇತ್ರದ ಎರಡು ಪ್ರಬಲ ಸಮುದಾಯಗಳನ್ನ ಯಾವ ಪಕ್ಷ ಗೆಲ್ಲಲಿದೆ ಅನ್ನೋದನ್ನ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಕಾರ್ಯಕ್ರಮ. ಬೆಳಗಾವಿ ಲೋಕಸಭಾ ಕ್ಷೇತ್ರ ಮೊದಲಿಗೆ ಇದರ ಪ್ರಾಥಮಿಕ ಮಾಹಿತಿಗಳನ್ನು ಗಮನಿಸೋದಾದ್ರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿನ ಸಾಕ್ಷರತೆಯ ಪ್ರಮಾಣ 63.85%. ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು 8 ವಿಧಾನಸಭೆ ಕ್ಷೇತ್ರಗಳಿದೆ. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಅರಬಾವಿ, ಗೋಕಾಕ, ಬೆಳಗಾವಿ ಉತ್ತರ, ಬೆಳಗಾವಿ ದಕ್ಷಿಣ, ಬೆಳಗಾವಿ ಗ್ರಾಮಾಂತರ, ಬೈಲಹೊಂಗಲ, ಸವದತ್ತಿ ಯಲ್ಲಮ್ಮ ಹಾಗೂ ರಾಮದುರ್ಗ. 5 ಕ್ಷೇತ್ರಗಳಲ್ಲಿ ಈಗ ಕಾಂಗ್ರೆಸ್ ಶಾಸಕರಿದ್ರೆ 3ರಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರು 18 ಲಕ್ಷಕ್ಕೂ ಹೆಚ್ಚು. ಈ ಪೈಕಿ ವೀರಶೈವ ಲಿಂಗಾಯತ ಮತದಾರರದ್ದೇ ಪ್ರಾಬಲ್ಯ. ಆ ನಂತರದ ಸ್ಥಾನದಲ್ಲಿ ಮರಾಠರು, ಮುಸ್ಲಿಮರು, ಕುರುಬರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ದೇವಾಂಗ ಸಮಾಜದವರು, ಉಪ್ಪಾರ, ಹಣಬರ, ರೆಡ್ಡಿ ಮತ್ತಿತರ ಸಮುದಾಯದವರು ಬರ್ತಾರೆ. ಜಾತಿವಾರು ಮತದಾರರ ಅಂದಾಜು ನೋಡೋದಾದ್ರೆ ಲಿಂಗಾಯತರು 4,72,000, ಮರಾಠರು 2,61,000, ಮುಸ್ಲಿಮರು 2,04,000, ಕುರುಬರು 1,72,000, ಪರಿಶಿಷ್ಟ ಜಾತಿಯವರು 1,62,000, ಪರಿಶಿಷ್ಟ ಪಂಗಡದವರು 96,000, ನೇಕಾರರು 70,000, ಉಪ್ಪಾರರು 60,000, ಹಾಗೆ ಇತರೆ ಮತದಾರರ ಸಂಖ್ಯೆ 3,22,000. ಕಳೆದ 3 ಚುನಾವಣೆಗಳು ಮತ್ತು ಒಂದು ಉಪಚುನಾವಣೆಯ ಫಲಿತಾಂಶ ನೋಡೋದಾದ್ರೆ 2021ರ ಉಪಚುನಾವಣೆಯಲ್ಲಿ ಬಿಜೆಪಿಯ ಮಂಗಳ ಅಂಗಡಿಯವರು ಗೆಲುವನ್ನು ದಾಖಲಿಸಿದ್ರು. 2019, 2014, 2009 ಈ ಮೂರೂ ಚುನಾವಣೆಗಳಲ್ಲಿ ಬಿಜೆಪಿಯ ಸುರೇಶ್ ಅಂಗಡಿಯವರೇ ಗೆಲುವನ್ನು ದಾಖಲಿಸಿದ್ರು. ಹಿಂದಿನ ಚುನಾವಣೆಗಳಲ್ಲಿನ ಮತಗಳ ಹಂಚಿಕೆಯ ವಿವರ ನೋಡೋದಾದ್ರೆ 2021ರ ಉಪಚುನಾವಣೆಯಲ್ಲಿ ಬಿಜೆಪಿಗೆ 43.07% ಮತ ಬಂದರೆ ಕಾಂಗ್ರೆಸ್ಗೆ 42.56% ಮತ, ಎಂಇಎಸ್ಗೆ 11.46% ಮತ ಬಂದಿತ್ತು. 2019ರ ಚುನಾವಣೆಯಲ್ಲಿ ಬಿಜೆಪಿಗೆ 63.22%, ಕಾಂಗ್ರೆಸ್ಗೆ 30.76% ಮತ ಬಂದಿತ್ತು. 2014ರ ಚುನಾವಣೆಯಲ್ಲಿ ಬಿಜೆಪಿಗೆ 51.53%, ಕಾಂಗ್ರೆಸ್ಗೆ 44.48% ಮತ ಬಂದಿತ್ತು. ಹಾಗೆಯೇ 2009ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ 50.85%, ಹಾಗೆಯೇ ಕಾಂಗ್ರೆಸ್ಗೆ 35.15% ಮತ ಬಂದಿತ್ತು. ಎರಡು ಉಪಚುನಾವಣೆಗಳು ಸೇರಿ 1957ರಿಂದ ನಡೆದಿರುವ 18 ಚುನಾವಣೆಗಳಲ್ಲಿ 11 ಚುನಾವಣೆಗಳನ್ನ ಕಾಂಗ್ರೆಸ್ ಗೆದ್ದಿತ್ತು. ಒಮ್ಮೆ ಮಾತ್ರ ಜನತಾದಳ ಗೆದ್ದಿತ್ತು. ಬಿಜೆಪಿ 6 ಬಾರಿ ಜಯ ಸಾಧಿಸಿದೆ. 1957ರಿಂದ 1999ರವರೆಗೂ ಇಲ್ಲಿ ಕಾಂಗ್ರೆಸ್ ಸತತವಾಗಿ ಜಯ ದಾಖಲಿಸಿತ್ತು. ಕಾಂಗ್ರೆಸ್ ಗೆಲುವಿನ ಓಟಕ್ಕೆ ಬ್ರೇಕ್ ಬಿದ್ದಿದ್ದು 1996ರಲ್ಲಿ ಕ್ಷೇತ್ರ ಜನತಾದಳದ ಪಾಲಾದಾಗ. ಅದಾದ ಬಳಿಕ ಮತ್ತೆ 98ರಲ್ಲಿ ಇಲ್ಲಿ ಮೊದಲ ಬಾರಿಗೆ ಬಿಜೆಪಿ ಗೆಲುವನ್ನ ಕಾಣ್ತು. ನಂತರದ ಚುನಾವಣೆಯನ್ನ ಕಾಂಗ್ರೆಸ್ ಗೆಲ್ತು.
ಅದಾದ ಬಳಿಕ ಕಳೆದ 20 ವರ್ಷಗಳಿಂದ ಕಾಂಗ್ರೆಸ್ಗೆ ಗೆಲ್ಲೋಕೆ ಆಗ್ಲಿಲ್ಲ. 2004ರಿಂದಲೂ ಸತತ ಗೆಲುವನ್ನ ಕಂಡಿರೋದು ಬಿಜೆಪಿನೇ. ಕಾಂಗ್ರೆಸ್ನ ಷಣ್ಮುಗಪ್ಪ ಸಿದ್ನಾಳ್ ಸತತ 4 ಬಾರಿ ಮತ್ತು ಬಿಜೆಪಿಯ ಸುರೇಶ್ ಅಂಗಡಿ ಸತತ 4 ಬಾರಿ ಗೆದ್ದ ಹೆಗ್ಗಳಿಕೆಯನ್ನ ಹೊಂದಿದ್ದಾರೆ. ಅದರ ಹೊರತಾಗಿ ಕಾಂಗ್ರೆಸ್ನ ಬಲವಂತರಾವ್ ದಾತಾರ್ ಸತತ 2 ಗೆಲುವನ್ನ ಕಂಡಿದ್ರು. 1999ರಲ್ಲಿ ಕಾಂಗ್ರೆಸ್ನಿಂದ ಗೆದ್ದ ಅಮರಸಿಂಹ ಪಾಟೀಲ್ ಕುರುಬ ಸಮುದಾಯದವರಾಗಿದ್ದು, 1971ರ ನಂತರ ಸತತ 8 ಚುನಾವಣೆಗಳಲ್ಲಿನ ಲಿಂಗಾಯತ ಅಭ್ಯರ್ಥಿಗಳ ಗೆಲುವಿನ ಬಳಿಕ ಜಯ ಸಾಧಿಸಿದ ಮೊದಲ ಲಿಂಗಾಯತೇತರ ಅಭ್ಯರ್ಥಿಯನ್ನು ಹೆಗ್ಗಳಿಕೆಗೆ ಪಾತ್ರರಾದರು. ಪ್ರಬಲ ಸಮುದಾಯಕ್ಕೆ ಮಣೆ. ಈವರೆಗಿನ ಚುನಾವಣೆಗಳಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದವರು ವೀರಶೈವ ಲಿಂಗಾಯತ ಅಭ್ಯರ್ಥಿಗಳು. ರಾಜಕೀಯ ಪಕ್ಷಗಳು ಕೂಡ ಇದೇ ಲೆಕ್ಕಾಚಾರವನ್ನು ಇಟ್ಟುಕೊಂಡೇ ಟಿಕೆಟ್ ಅನ್ನ ಕೊಡುತ್ತೆ. ಇದರ ನಡುವೇನೂ ಬ್ರಾಹ್ಮಣರು, ಮುಸ್ಲಿಮರು ಮತ್ತು ಕುರುಬ ಸಮುದಾಯದ ಅಭ್ಯರ್ಥಿಗಳು ಗೆಲುವನ್ನ ಕಂಡಿರೋದಿದೆ. ಈ ಬಾರಿ ಕೂಡ ಇದೇ ಜಾತಿ ಲೆಕ್ಕಾಚಾರವನ್ನ ಮುಂದಿಟ್ಕೊಂಡೇ ಕಸರತ್ತು ನಡೀತಾ ಇದೆ. ಜಿಲ್ಲೆಯ 2 ಕ್ಷೇತ್ರಗಳ ಪೈಕಿ ಒಂದರಲ್ಲಿ ಲಿಂಗಾಯತರು, ಮತ್ತೊಂದರಲ್ಲಿ ಕುರುಬ ಸಮುದಾಯದವರಿಗೆ ಟಿಕೆಟ್ ನೀಡೋ ಬಗ್ಗೆ ಕಾಂಗ್ರೆಸ್ ಯೋಚಿಸ್ತಿರೋದು ಈಗಾಗಲೇ ಸ್ಪಷ್ಟ ಆಗಿದೆ. ದೊಡ್ಡ ಸಮುದಾಯಗಳಿಗೆ ಗಾಳ ಹಾಕಿ ಎರಡೂ ಕ್ಷೇತ್ರಗಳನ್ನ ಗೆಲ್ಲೋಕೆ ರಣತಂತ್ರ ರೂಪಿಸುತ್ತಿರುವ ಕಾಂಗ್ರೆಸ್ ಬೆಳಗಾವಿ ಕ್ಷೇತ್ರವನ್ನ 20 ವರ್ಷಗಳ ನಂತರ ಮತ್ತೆ ವಶಕ್ಕೆ ತೆಗೆದುಕೊಳ್ಳುವ ಹಠದಲ್ಲಿದೆ. ಜಿಲ್ಲೆಯ ಎರಡೂ ಕ್ಷೇತ್ರಗಳನ್ನ ಗೆಲ್ಲಬೇಕು ಅಂತ ಹೈಕಮಾಂಡ್ ಒತ್ತಡವೂ ಇದೆ. ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲಾದ ಘಟಾನುಘಟಿ ನಾಯಕರು ಕಾಂಗ್ರೆಸ್ನಲ್ಲಿದ್ದು ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಮೇಲೆ ಪ್ರಬಲ ಹಿಡಿತ ಹೊಂದಿದ್ದಾರೆ. ಹಾಗಾಗಿ ಈ ಚುನಾವಣೆ ಅವರಿಗೆ ಸವಾಲಿನದ್ದೂ ಆಗಿದೆ. ಯಾರಿಗೆ ಸಿಗಲಿದೆ ಟಿಕೆಟ್? ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳ ದೊಡ್ಡ ಪಟ್ಟಿನೇ ಇದೆ. ಈಗಾಗಲೇ ಕುರುಬ ಸಮುದಾಯದಿಂದ ಒಮ್ಮೆ ಗೆದ್ದಿರುವ ಅಮರಸಿಂಹ ಪಾಟೀಲ್, ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷ ವಿನಯ್ ನಾವಲಗಟ್ಟಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಪ್ರಬಲ ಆಕಾಂಕ್ಷಿಗಳಾಗಿದ್ದಾರೆ. ಹಿರಿಯ ಕಾಂಗ್ರೆಸ್ ಮುಖಂಡ VS Sadhunavar ಅವರ ಪುತ್ರ ಕಿರಣ್ ಸಾಧುನವರ್ ಕೂಡ ಮತ್ತೊಬ್ಬ ಪ್ರಬಲ ಆಕಾಂಕ್ಷಿ. ಜಿಲ್ಲೆಯಲ್ಲಿ ಕುರುಬ ಸಮುದಾಯದವರು ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದ ಈ ಬಾರಿ ಜಿಲ್ಲೆಯ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಸಮುದಾಯದ ಅಭ್ಯರ್ಥಿಗೆ ಟಿಕೆಟ್ ನೀಡಬೇಕು ಅನ್ನೋದು ಕುರುಬರ ಬೇಡಿಕೆಯಾಗಿದೆ. ಕಾಂಗ್ರೆಸ್ ಕೂಡ ಎರಡೂ ಪ್ರಬಲ ಸಮುದಾಯಗಳ ನಡುವೆ ಪರಸ್ಪರ ಸಹಕಾರ ಸಾಧ್ಯವಾಗುವಂತೆ ಮಾಡಿ ಗೆಲುವನ್ನು ಸಾಧಿಸೋಕೆ ಈ ಸಮೀಕರಣವನ್ನೇ ಅನುಸರಿಸೋ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡುವಾಗ ಕುರುಬ ಸಮುದಾಯದ ಪ್ರಬಲ ಅಭ್ಯರ್ಥಿಯಾಗಿರುವ ಅಮರಸಿಂಹ ಪಾಟೀಲ್ರಿಗೆ ಆದ್ಯತೆ ನೀಡಬಹುದು. ಅಮರಸಿಂಹ ಪಾಟೀಲ್ರು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಆಪ್ತರೇ ಆಗಿರೋದು ಕೂಡ ಇಲ್ಲಿ ಗಮನಿಸಬೇಕಾಗಿರೋ ಅಂಶ. ಆದ್ರೆ ಚಿಕ್ಕೋಡಿಯಲ್ಲಿ ಲಕ್ಷ್ಮಣರಾವ್ ಚಿಂಗಳೆ ಕುರುಬ ಸಮುದಾಯದ ಪ್ರಬಲ ನಾಯಕರಾಗಿದ್ದು ಮಾತ್ರವಲ್ಲ, ಅವರಿಗೇನಾದ್ರೂ ಒಂದ್ ವೇಳೆ ಅಲ್ಲಿ ಟಿಕೆಟ್ ಅನ್ನ ಕೊಟ್ರೆ ಇಲ್ಲಿ ಕುರುಬ ಸಮುದಾಯಕ್ಕೆ ಟಿಕೆಟ್ ಕೈತಪ್ಪತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಕೂಡ ಆಕಾಂಕ್ಷಿ ಆಗಿರೋದ್ರಿಂದ ರಾಜಕೀಯ ಸಮೀಕರಣಗಳು ಹೇಗೆ ತಿರುವನ್ನ ಪಡೆಯುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. ಇನ್ನು ಕಳೆದ ಲೋಕಸಭೆ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಬಿಜೆಪಿಗೆ ಭಾರೀ ಪೈಪೋಟಿ ನೀಡಿ ಅಲ್ಪ ಮತಗಳ ಅಂತರದಿಂದ ಸೋತಿದ್ದ ಸತೀಶ್ ಜಾರಕಿಹೊಳಿ ಸ್ಪರ್ಧೆ ಮಾಡಬಹುದು ಅನ್ನೋ ಮಾತುಗಳು ಕೆಲ ತಿಂಗಳ ಹಿಂದೆ ಇತ್ತು. ಈಗ ಅವರಿಗೆ ಅಂತಹ ಇಚ್ಛೆ ಇದ್ದಂತಿಲ್ಲ. ಸಚಿವ ಹುದ್ದೆಯನ್ನ ತ್ಯಜಿಸಿ ಮತ್ತೊಂದು ಚುನಾವಣೆಯನ್ನು ಎದುರಿಸುವ ಉದ್ದೇಶ ಜಾರಕಿಹೊಳಿ ಅವರಿಗಾಗ್ಲಿ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗಾಗ್ಲಿ ಇಲ್ಲ.
ಜಾರಕಿಹೊಳಿ ಅವರಿಗೆ ಅವರ ಪುತ್ರನನ್ನ ಕಣಕ್ಕಿಳಿಸುವ ಇರಾದೆ ಇದೆ ಅಂತಾನು ಹೇಳಲಾಗ್ತಾ ಇದೆ. ಬಿಜೆಪಿಯಲ್ಲಿ ಕಚ್ಚಾಟ. ಇನ್ನು ಬಿಜೆಪಿಯಲ್ಲಿ ಗುಂಪುಗಾರಿಕೆ ನಿಲ್ಲೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಲೋಕಸಭೆ ಟಿಕೆಟ್ಗಾಗಿ ನಾಯಕರೇ ಪೈಪೋಟಿಗೆ ಬಿದ್ದಿರುವ ಸುದ್ದಿನೂ ಇದೆ. ಒಂದೇ ಬಣದಿಂದ ಗುರುತಿಸಿಕೊಂಡಿರೋರು ಟಿಕೆಟ್ ವಿಚಾರದಲ್ಲಿ ದೆಹಲಿ ಮಟ್ಟದಲ್ಲಿ ಈಗಾಗಲೇ ಲಾಬಿಯನ್ನ ಶುರು ಮಾಡಿದ್ದಾರೆ. ಹಾಲಿ ಸಂಸದೆ ಮಂಗಳ ಅಂಗಡಿಯವರಿಗೆ ಮತ್ತೊಮ್ಮೆ ಟಿಕೆಟ್ ನೀಡೋ ಸಾಧ್ಯತೆ ಹೆಚ್ಚಿದ್ರೂ ಕೂಡ ಅವರು ಈ ಬಾರಿ ಸ್ಪರ್ಧೆ ಮಾಡ್ತಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಅಂದ್ರೆ ಬಹಿರಂಗವಾಗಿ ಅವರು ಹಾಗೇನೂ ಹೇಳಿಲ್ಲ ಮತ್ತು ತಾನು ಸ್ಪರ್ಧೆಯಲ್ಲಿರೋ ಸುಳಿವನ್ನೇ ಕೊಟ್ಟಿದ್ದಾರೆ. ಪುತ್ರಿಯರಲ್ಲಿ ಒಬ್ಬರಿಗೆ ಟಿಕೆಟ್ಗಾಗಿ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ವರದಿಯಾಗ್ತಾ ಇದೆ. ಈ ನಡುವೆನೇ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಮಹಂತೇಶ್ ಕವಟಗಿಮಠ್, ಅನಿಲ್ ಬೆನಕೆ ಸೇರಿದಂತೆ ಹಲವರು ಕೂಡ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಮಂಗಳಾ ಅಂಗಡಿ ಸೇರಿದಂತೆ ಟಿಕೆಟ್ ಆಕಾಂಕ್ಷಿಗಳೆಲ್ಲರೂ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡ್ತಿರೋದು ಕುತೂಹಲ ಮೂಡಿಸಿದೆ. ಬಿಜೆಪಿಗೆ 20 ವರ್ಷಗಳಿಂದ ಗೆದ್ದುಕೊಂಡು ಬಂದಿರುವ ಕ್ಷೇತ್ರವನ್ನ ಉಳಿಸಿಕೊಳ್ಳುವ ಅನಿವಾರ್ಯತೆ ಇದ್ರೆ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಮತ್ತು ಬೆಳಗಾವಿಯಲ್ಲಿ ಘಟಾನುಘಟಿ ನಾಯಕರಿರುವ ಕಾಂಗ್ರೆಸ್ಗೆ ಈ ಬಾರಿ ಗೆಲ್ಲೋದು ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.